ನಮಸ್ಕಾರ ಸ್ನೇಹಿತರೆ, ನಮ್ಮನೆ ಪ್ರಾಪರ್ಟೀಸ್ ಅವ್ರು ಇವತ್ತು 2030 ರೆಡಿ ಆಗಿರೋ ನಾರ್ತ್ ವೆಸ್ಟ್ ಕಾರ್ನರ್ site 4 BHK duplex house ನ ನಾವು ಇವತ್ತು ನಿಮ್ಗೆ ತೋರ್ಸಕ್ ಬಂದಿದೀವಿ. ಈ ಮನೆ ಹೇಗಿದೆ, ಕಂಪ್ಲೀಟ್ ಒಳಗಡೆ ಇಂಟೀರಿಯರ್ ಎಲ್ಲ ಹೇಗೆ ಪ್ರೀಮಿಯಂ ಆಗಿದೆ, ಎಲ್ಲವನ್ನು ನಾವು ಇವತ್ತು ನೋಡೋಣ ಬನ್ನಿ. ಇನ್ನು ಒಳಗಡೆ ಪಾರ್ಕಿಂಗ್ ಏರಿಯಾಗೆ ಬಂದ್ರೆ ಕಂಪ್ಲೀಟ್ ಆಗಿ ನೀವು ಎರಡು ಕಾರು ಮತ್ತೆ ಟೂ ವೀಲರ್ ಗಳನ್ನ ಪಾರ್ಕ್ ಮಾಡ್ಬೋದು. ಅಷ್ಟು ದೊಡ್ಡದಾಗಿದೆ ಪಾರ್ಕಿಂಗ್ ಏರಿಯಾ. ಕಂಪ್ಲೀಟ್ ಪ್ರೊಟೆಕ್ಷನ್ ಗೆ ನಿಮ್ಗೆ ಗೇಟ್ ಗಳನ್ನ ಕೊಟ್ಟಿದ್ದಾರೆ, ಎರಡು ಸೈಡು ಗೇಟ್ ಇದೆ. ಇನ್ನು ಈ ಕಡೆ ನಿಮ್ಗೆ ಬೋರ್ವೆಲ್ ಮತ್ತೆ ಸಂಪ್ ನ ಇಲ್ಲೇ ಕೊಟ್ಟಿದ್ದಾರೆ. ಈ ಕಡೆ ಸ್ವಿಚ್ ಬೋರ್ಡ್ ಇದೆ. ಇದು ಕಂಪ್ಲೀಟ್ SS steel railings ನ ಹಾಕಿದ್ದಾರೆ ಎಂಟ್ರೆನ್ಸ್ ಅಲ್ಲಿ. ಇನ್ನು ಮೇಲ್ಗಡೆ ನಿಮ್ಗೆ ಗ್ಲಾಸ್ ಫಿಟ್ಟಿಂಗ್ ಅಲ್ಲಿ ಸ್ಟೀಲ್ ಫ್ರೇಮ್ ಅಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಔಟ್ಲುಕ್ ನ. ಇನ್ನು ಮನೆಯ ಮೇನ್ ಡೋರ್ ಬಂದ್ರೆ ಕಂಪ್ಲೀಟ್ ಟೀಕ್ ವುಡ್ ಅಲ್ಲಿ ಫಿನಿಶ್ ಆಗಿರುವಂತಹ ಡೋರ್ ಸಿಗ್ತಿದೆ ನಿಮ್ಗೆ. ಡೋರ್ ಹ್ಯಾಂಡಲ್ ನೋಡ್ತಾ ಇರ್ಬೋದು, ಎಷ್ಟು ಪ್ರೀಮಿಯಂ ಆಗಿದೆ. ಮೇಲ್ಗಡೆ ಸೀಲಿಂಗ್ ಅಷ್ಟೇನೆ ಕಂಪ್ಲೀಟ್ LED work ಆಗಿದೆ. ಇನ್ನು ಮನೆ ಒಳಗಡೆ ಎಂಟ್ರಿ ಆದ್ರೆ ಕಂಪ್ಲೀಟ್ ದೊಡ್ಡದಾಗಿರುವಂತಹ ಹಾಲ್ ಸಿಗ್ತದೆ ನಿಮ್ಗೆ. ಈ ಕಡೆ ನಿಮ್ಗೆ ಕಂಪ್ಲೀಟ್ ಆಗಿ ಟಿವಿ ಕ್ಯಾಬಿನ್ ನ ಈ ವಾಲ್ಗೆ ಫಿಟ್ ಮಾಡಿದ್ದಾರೆ. ಇನ್ನು ಈ ಕಡೆ ಕಂಪ್ಲೀಟ್ ಆಗಿ ವೈಡ್ ಇದೆ ವಿಂಡೋ ಇದೆ ನಿಮ್ಗೆ. ಇನ್ನು ಮೇಲ್ಗಡೆ ಸೀಲಿಂಗ್ ನೋಡ್ಬೋದು, ಎಷ್ಟು ಪ್ರೀಮಿಯಂ ಆಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಈ ಕಡೆ ಡೋರ್ ಎಂಟ್ರೆನ್ಸ್ಗೆ ನಿಮ್ಗೆ welcome Ganesha ಅಥವಾ ಏನಾದ್ರೂ ಇಲ್ಲಿ ನೀವು ಇಡ್ಬೋದು. ತುಂಬಾನೇ ಚೆನ್ನಾಗಿದೆ, ಪ್ರೀಮಿಯಂ ಆಗಿದ್ದು. ಇನ್ನು ಈ ಕಡೆ ಬಂದ್ರೆ ತುಂಬಾನೇ ವಿಶಾಲವಾಗಿರುವಂತಹ ಕಿಚನ್ ಸಿಗ್ತಿದೆ ನಮ್ಗೆ. ನೋಡ್ತಾ ಇರ್ಬೋದು ಎಷ್ಟು ಲಕ್ಸುರಿ ಫೀಲಿಂಗ್ ಅಲ್ಲಿ ಇಂಟೀರಿಯರ್ ವರ್ಕ್ ಮಾಡಿದ್ದಾರೆ. ಕೆಳಗಡೆ ಎಲ್ಲಾ ಕಡೆನೂ ನಿಮ್ಗೆ ಸ್ಟೋರೇಜ್ಗೆ ಸ್ಪೇಸ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಈ ಕಿಚನ್ ನ ಪ್ರೀಮಿಯಂ ಆಗಿ ಮಾಡಿದಾರೆ ಅಂತ ಹೇಳ್ಬೋದು. ಮೇಲ್ಗಡೆ ಸೀಲಿಂಗ್ ನೋಡಿ. ಇನ್ನು ಈ ಕಡೆ ನಿಮ್ಗೆ ವಿಂಡೋ ಕೂಡ ಇದೆ ಕಿಚನ್ ಅಲ್ಲಿ, ತುಂಬಾನೇ ವೈಡ್ ಆಗಿರೋ ವಿಂಡೋ. ಇನ್ನು ಈ ಕಡೆ ಬಂದ್ರೆ ನಿಮ್ಗೆ ದೇವ್ರ ಮನೆ. ಕಂಪ್ಲೀಟ್ ಇದನ್ನು ಟೀಕ್ ವುಡ್ ಅಲ್ಲೇ ಗ್ಲಾಸ್ ಫ್ರೇಮ್ ಅಲ್ಲಿ ಫಿನಿಶ್ ಮಾಡಿದ್ದಾರೆ ದೇವ್ರ ಮನೆನ. ತುಂಬಾನೇ ಪ್ರೀಮಿಯಂ ಲುಕ್ ಕೊಡ್ತಾ ಇದೆ. ಇನ್ನು ಈ ಕಿಚನ್ ಅಲ್ಲೇ ಒಂದು ಯುಟಿಲಿಟಿ ಇದೆ, ವಾಷಿಂಗ್ ಏರಿಯಾ. ಇದು ನಿಮ್ಗೆ ಇಲ್ಲಿ ಮೆಟ್ಲಲ್ಲಿ ಡಿಸೈನ್ ಫುಲ್ ಆಗಿ ಮಿರರಿಂಗ್ ಶೇಡ್ ಅಲ್ಲಿ ಎಂಟ್ರೆನ್ಸ್ ನ ಕೊಟ್ಟಿದ್ದಾರೆ.
ಇನ್ನು ಈ ಕಡೆ ನಿಮ್ಗೆ ಸ್ಟಡಿ ಪರ್ಪಸ್ಗೆ ಅಥವಾ ವರ್ಕ್ ಪ್ಲೇಸ್ ಆಗಿ ನಿಮ್ಗೆ ಮಾಡಿದ್ದಾರೆ ಇಲ್ಲಿ. ಇನ್ನು ಇಲ್ಲಿಂದ ಈ ಕಡೆ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಸ್ಟರ್ ಬೆಡ್ರೂಮ್ ಸಿಗ್ತಾ ಇದೆ. ಕಿಂಗ್ ಸೈಜ್ ಬೆಡ್ ನ ಹಾಕ್ಬೋದು ನೀವು ಇಲ್ಲಿ. ಕಂಪ್ಲೀಟ್ ಸ್ಲೈಡಿಂಗ್ ಕಬೋರ್ಡ್ಸ್ ನ ಕೊಟ್ಟಿದ್ದಾರೆ. ಸಖತ್ ಪ್ರೀಮಿಯಂ ಆಗಿ ವರ್ಕ್ ಮಾಡಿದ್ದಾರೆ ಇದನ್ನ ಡಿಸೈನ್ ಆಗಿ. ಈ ಕೆಳಗಡೆನು ನಿಮ್ಗೆ LED lights ನ ಕೊಟ್ಟಿದ್ದಾರೆ, ಸ್ಟೋರೇಜ್ ಗೆ ಜಾಗ ಕೊಟ್ಟಿದ್ದಾರೆ. ಇನ್ನು ಈ ಕಡೆ ಕಂಪ್ಲೀಟ್ ಟಿವಿ ಕ್ಯಾಬಿನು ಸಖತ್ ಪ್ರೀಮಿಯಂ ಆಗಿದೆ, ವಿತ್ LED ಕೂಡ ಇದೆ ನಿಮ್ಗೆ. ಇನ್ನು ಈ ರೂಮ್ಗೆ ಒಂದು ಬಾಲ್ಕನಿ ಕೂಡ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಇನ್ನು ಈ ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಇದನ್ನು ತುಂಬಾ ಸ್ಪೇಷಿಯಸ್ ಆಗಿದೆ. 2x4 tiles ನ ಯೂಸ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಇನ್ನೊಂದು ರೂಮಿಗೆ ಬಂದ್ರೆ ಇದು ಕಿಡ್ಸ್ ರೂಮು. ಇದನ್ನು ಕಂಪ್ಲೀಟ್ ಇಂಟೀರಿಯರ್ ನ ಎಷ್ಟು ಪ್ರೀಮಿಯಂ ಆಗಿ ಸ್ಲೈಡಿಂಗ್ ಕಬೋರ್ಡ್ಸ್ ನ ಕೊಟ್ಟಿದ್ದಾರೆ. ಈ ಕಡೆ ಡ್ರೆಸ್ಸಿಂಗ್ ಟೇಬಲ್ ಇದೆ ನಿಮ್ಗೆ. ಇನ್ನು ಈ ಕಡೆ ಈ ರೂಮ್ಗೂ ಒಂದು ಬಾಲ್ಕನಿ ಇದೆ. ಇನ್ನು ಅಟ್ಯಾಚ್ ವಾಶ್ರೂಮ್ ಇದು. ಇನ್ನು ಈ ರೂಮ್ ನ ಮುಗಿಸ್ಕೊಂಡ್ ಮೇಲ್ ಬಂದ್ರೆ ಇಲ್ಲಿ ತುಂಬಾನೇ ದೊಡ್ಡದಾಗಿರೋ ವೈಟ್ ವಿಂಡೋ ಕೊಟ್ಟಿದ್ದಾರೆ. ಬೆಳಕಿಗೆ ಯಾವುದೇ ತೊಂದರೆ ಇಲ್ಲ ನಿಮ್ಗೆ. ಆಮೇಲೆ ಈ ಕಡೆ ನಿಮ್ಗೆ ಒಂದು ಗ್ಯಾಲರಿ ವಾಲ್ ತರ ಡಿಸೈನ್ ನ ಫಿನಿಶ್ ಮಾಡಿದ್ದಾರೆ. ಇಲ್ಲಿ ಫೋಟೋ ಫ್ರೇಮ್ ನ ಏನ್ ಬೇಕಾದ್ರೂ ಹಾಕೋಬಹುದು. ಇನ್ನು ಈ ಕಡೆ ನಿಮ್ಗೆ ಯೋಗ ಅಥವಾ ಜಿಮ್ ಏರಿಯಾ, ಡ್ಯಾನ್ಸ್ ಯಾವ ತರ ಬೇಕಾದ್ರೂ ಈ ರೂಮ್ ನ ನೀವು ಆರ್ಗನೈಸ್ ಮಾಡ್ಕೋಬಹುದು. ಮೇಲ್ಗಡೆ ಸೀಲಿಂಗ್ ಅಷ್ಟೇ ತುಂಬಾನೇ ನೀಟಾಗಿ ಫಿನಿಶ್ ಆಗಿದೆ. ಈ ರೂಮಲ್ಲಿ ಎರಡು ದೊಡ್ಡದಾಗಿರೋ ವಿಂಡೋ ಸಿಗ್ತಾ ಇದೆ. ಇನ್ನು ಈ ಕಡೆ ಬಂದ್ರೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇದೆ. ಇಲ್ಲೂ ಅಷ್ಟೇನೆ ಕಬೋರ್ಡ್ ನ ತುಂಬಾನೇ ನೀಟಾಗಿ ಫಿನಿಶ್ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಾ ಕಡೆನೂ LED ಹಾಕಿದ್ದಾರೆ. ಇನ್ನು ಈ ಕಡೆ ನಿಮ್ಗೆ ಟಿವಿ ಕ್ಯಾಬಿನ್ ಸಿಗ್ತದೆ. ತುಂಬಾನೇ ಪ್ರೀಮಿಯಂ ಆಗಿ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಕಡೆ ನಿಮ್ಗೆ ಬಾಲ್ಕನಿ ಸಿಗ್ತದೆ. ಇದಕ್ಕೆ ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ.
ಇನ್ನು ಇಲ್ಲಿ ಮೇಲ್ ಬಂದ್ರೆ ಫುಲ್ ಟೆರೆಸ್ ಕಂಪ್ಲೀಟ್. ನಿಮ್ಗೆ ಒಂದು ಪಾರ್ಟಿ ಏರಿಯಾನ ಮಾಡ್ಕೋಬಹುದು ಈ ಜಾಗದಲ್ಲಿ. ಇದು ಕಂಪ್ಲೀಟ್ ಟೆರೆಸು. 2030ಲಿ ನಾರ್ತ್ ವೆಸ್ಟ್ ಕಾರ್ನರ್ site, 4 BHK duplex house ನ ನೀವು ಇವಾಗ ನೋಡ್ಕೊಂಡ್ ಬಂದ್ರಿ. ಒಳಗಡೆ ಇಂಟೀರಿಯರ್ ಹೇಗಿದೆ, ವಾಲ್ ಹೇಗೆ ಕನ್ಸ್ಟ್ರಕ್ಟ್ ಆಗಿದೆ ಅಥವಾ ಇಂಟೀರಿಯರ್ ವರ್ಕ್ ನ ಹೇಗೆ ಫಿನಿಶ್ ಮಾಡಿದ್ದಾರೆ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ನಾವು ಇವತ್ತು ತೋರಿಸಿದೀವಿ. ಇನ್ನು ಈ ಮನೆಯ ಇನ್ಫಾರ್ಮೇಶನ್ ಏನಾದ್ರು ಬೇಕು ಅಂದ್ರೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮನೆ ಪ್ರಾಪರ್ಟೀಸ್ ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇನ್ನು ನಿಮ್ಮ ಹತ್ರನೂ ಜಾಗ ಇದೆ, ಮನೆ ಇದೆ ಅಥವಾ ಸೈಟ್ ಇದೆ, ಅದನ್ನ ಸೇಲ್ ಮಾಡ್ಬೇಕು ಅಂದ್ರೆ ನಮ್ಮನೆ ಪ್ರಾಪರ್ಟೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾರೆ. ಧನ್ಯವಾದ.